ನಾವೇನು ಪಡೆದಿದ್ದೇವೆ ಅದನ್ನು ಸಮಾಜಕ್ಕೆ ವಾಪಸ್ ಕೊಡುವಂತ ಜವಾಬ್ದಾರಿ ಇದೆ. ನಮ್ಮ ನಿತ್ಯಾನಂದ ಒಳಕಾಡ್ ಅವರು, ಅವರ ಬಗ್ಗೆ ಎಲ್ರಿಗೂ ಗೊತ್ತು. ನಮ್ಮ ಉಡುಪಿ ಜಿಲ್ಲಾ ನಾಗರಿಕ ಸಮಿತಿಯಿಂದ ಉಚಿತವಾದ ಆ, ಶವವನ್ನು ತಕೊಂಡು ಹೋಗುವಂಥದ್ದು ಅಥವಾ ಇತ ಅವರಿಗೆ ಆಂಬ್ಯುಲೆನ್ಸ್ನ ಅಗತ್ಯತೆ ಏನಿದೆ ಅದನ್ನು ಕೊಡುವಂಥ ಕೆಲಸವನ್ನು ನಮ್ಮ ಶ್ರೀಯುತ ನಿತ್ಯಾನಂದ ಒಳಕಾಡ್ ಅವರು ಅವರ ಸಮಿತಿಯ ಮೂಲಕ ಮಾಡಿಕೊಂಡು ಬರ್ತಾ ಇದ್ದಾರೆ. ಆ, ನನ್ನ ಹತ್ರ ತುಂಬಾ ಜನ ಕೇಳ್ತಾರೆ ಕೆಲವು ಸಲ, ನಮಗೆ ಒಂದು ಸೋಷಿಯಲ್ ಸರ್ವಿಸ್ ಮಾಡ್ಬೇಕಂತೇಳಿ ಮನಸ್ಸುಂಟು, ಹೇಗೆ ಮಾಡೋದಂತೇಳಿ, ಯಾವ ರೀತಿ ಮಾಡೋದಂತೇಳಿ ಅವ್ರಿಗೆ ಗೊತ್ತಿರೋದಿಲ್ಲ. ಅಂತ ಸಂದರ್ಭದಲ್ಲಿ ನಮ್ಮ ಪ್ರವೀಣ್ ಅವರು ಈ ಸೋಷಿಯಲ್ ಸರ್ವಿಸ್ ಏನ್ ಮಾಡ್ತಾ ಇರ್ತಾರೆ ನಿತ್ಯಾನಂದ ಒಳಕಾಡ್ ಅಂತವರು, ಅವರಿಗೆ ಕೆಲವು ಅಗತ್ಯತೆ ಇರ್ತದೆ. ಬರೀ ಹಣದಿಂದ ನಮ್ಗೆ ಸೋಷಿಯಲ್ ಸರ್ವಿಸ್ ಮಾಡ್ಬೇಕಂತೇಳಿ ಇಲ್ಲ, ನಮ್ಮ ಹತ್ರ ಏನು ಉಂಟು ಅದನ್ನು ಕೊಡುವ ಮೂಲಕ ನಾವು ಸಮಾಜ ಸೇವೆ ಮಾಡ್ಬೋದು ಅಂತ ಒಂದು ಉದಾಹರಣೆ ಇವತ್ತು ಪ್ರವೀಣ್ ಕುಮಾರ್ ಅವರು. ಅವರು ಈ ಒಂದು ಸಮಾಜ ಸೇವೆಯನ್ನು ಮಾಡ್ತಿರುವಂತ ಉಡುಪಿ ಜಿಲ್ಲಾ ನಾಗರಿಕ ಸಮಿತಿಗೆ ತನ್ನಿಂದ ಏನಾಗ್ತದೆ, ಆ, ಈ ಸಿ ಎನ್ ಜಿ ಕಿಟ್ ಅನ್ನು ಅಳವಡಿಸಿಕೊಡುವ ಮೂಲಕ ತನ್ನ ಒಂದು ಯೋಗದಾನವನ್ನು ಕೊಟ್ಟಿದ್ದಾರೆ. ಅಳಿಲು ಸೇವೆ ಅಂತ ಹೇಳ್ತೇವೆ ನಾವು. ಪೂಜೆ ಮಾಡುವಾಗ ಒಂದು ಎಸಳನ್ನು ಹಾಕುವಂಥದ್ದು ಪೂಜೆ ಪುರೋಹಿತರು ಮಾಡ್ತಾ ಇರ್ತಾರೆ. ಅದೇ ರೀತಿ ನಮ್ಮ ನಿತ್ಯಾನಂದ ಒಳಕಾಡ್ ಅವರ ಸಮಾಜ ಸೇವೆಗೆ ಇವರು ಆ, ಕೈ ಜೋಡಿಸಿದ್ದಾರೆ. ವಿಶೇಷವಾಗಿ ನಾನು ಆ, ಕೊನಾರ್ಕ್ ಕಾರ್ ಗ್ಯಾಸ್ನ ಮಾಲಕರು ಆ, ಶ್ರೀಯುತ ಪ್ರವೀಣ್ ಕುಮಾರ್ ಅವರು ಹಾಗೂ ಅವರ ಧರ್ಮಪತ್ನಿ, ಯಾಕಂದ್ರೆ ಧರ್ಮಪತ್ನಿಯ ಒಂದು ಪ್ರೋತ್ಸಾಹ ಕೂಡ ಬೇಕಾಗ್ತದೆ ಇಂಥ ಒಂದು ಕೆಲಸದಲ್ಲಿ, ಅವರಿಗೆ ವಿಶೇಷವಾದ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ.
ನಮ್ಮ ಉಚಿತ ಆ್ಯಂಬುಲೆನ್ಸ್ ವಾಹನಕ್ಕೆ ನಮ್ಮ ಆತ್ಮೀಯರಾದ ಪ್ರವೀಣ್ ಕುಮಾರ್ ಅವರು ನನಗೆ ಒಂದು ಫೋನ್ ಮುಖಾಂತರ ನನಗೆ ಒಂದು ಒಳ್ಳೆಯ ಸುದ್ದಿಯನ್ನು ನನಗೆ ಕೊಟ್ಟಿದ್ದರು. ಅದು ಏನು ಅಂತ ಕೇಳಿದರೆ ಅವರು ಹೇಳಿದರು, ನೀವು ಉಚಿತವಾಗಿ ಸೇವೆಯನ್ನು ಸಲ್ಲಿಸ್ತೀರಾ, ಇಲ್ಲ ಎಲ್ಲ ಕಡೆಯಲ್ಲಿ ಬಿದ್ದವರನ್ನು ಸತ್ತ ಹೆಣವನ್ನು ಎಲ್ಲ ನೀವು ತಗೊಂಡು ಹೋಗ್ತೀರಾ, ಆವಾಗ ನಿಮಗೆ ಈ ಇರುವಂಥ ವಾಹನದಲ್ಲಿ ಪೆಟ್ರೋಲ್ನ ಮೈಲೇಜ್ ಕಡಿಮೆ ಇರ್ಬೋದು, ಆಗಿರುವಾಗ ನಿಮಗೆ ಪೆಟ್ರೋಲ್ ಮೈಲೇಜ್ ಜಾಸ್ತಿ ಆಗುವ ರೀತಿಯಲ್ಲಿ ನಾನು ನಿಮಗೆ ಒಂದು ಕೊನಾರ್ಕ್ ಕಾರ್ ಗ್ಯಾಸ್ ಎಂಬ ಸಿ ಎನ್ ಜಿಯನ್ನು ನಾನು ನಿಮಗೆ ಉಚಿತವಾಗಿ ನಾನು ಅಳವಡಿಸಿಕೊಡ್ತೇನೆ ಅಂತ ಹೇಳಿದರು. ಆ ಪ್ರಯುಕ್ತ ನನಗೆ ಇವತ್ತು ನನ್ನ ಆತ್ಮೀಯರಾದ ಪ್ರವೀಣ್ ಕುಮಾರ್ ಅವರು ಇವತ್ತು ನನಗೆ ನನ್ನ ಒಂದು ವಾಹನಕ್ಕೆ ಉಚಿತವಾಗಿ ಇವತ್ತು ಕೊನಾರ್ಕ್ ಗ್ಯಾಸನ್ನು ಇವತ್ತು ಫಿಟ್ ಮಾಡಿಕೊಟ್ಟಿದ್ದಾರೆ. ಅವರಿಗೆ ನಾನು ನನ್ನ ಸಮಿತಿಯ ಪರವಾಗಿ ಒಂದು ಧನ್ಯವಾದವನ್ನು ಹೇಳ್ತೇನೆ, ನಾನೊಂದು ಸ್ವಾಗತವನ್ನು ಕೂಡ ಹೇಳ್ತೇನೆ ಅವರಿಗೆ. ಯಾಕಂತ ಹೇಳಿದ್ರೆ ಅವರ ಇಡೀ ಸಂಸ್ಥೆಗೆ, ನಾನು ಅವರ ಒಬ್ಬರಿಗೆ ಹೇಳಿಕ್ಕೆ ಬರೋ ಇಡೀ ಸಂಸ್ಥೆಯವರು ದುಡಿಯೋರು ಕೂಡ ಇದ್ದಾರೆ, ಅವರಿಗೂ ಕೂಡ ನಾನು ನನ್ನ ಇದಕ್ಕೆ ಸುಮಾರು ಅರವತ್ತು ಸಾವಿರ ರೂಪಾಯಿ ವೆಚ್ಚ ಆಗ್ತದೆ ಅಂತ ಹೇಳಿದ್ದಾರೆ. ಅದು ಕೂಡ ನನಗೆ ಒಂದು ಸಂತೋಷ. ಯಾಕಂತ ಹೇಳಿದ್ರೆ ನಾವು ನಾವು ಒಂದು ಏನು ಕೆಲಸ ಮಾಡ್ತೇವೆ, ನಾವು ಯಾರನ್ನು ಯಾರ ಹತ್ರ ಕೂಡ ನಾವು ಹಣವನ್ನು ಪಡೆದುಕೊಳ್ಳುವುದಿಲ್ಲ. ನಾವು ಏನು ಇದ್ರೂ ಕೂಡ ಉಚಿತವಾಗಿ ನಾವು ಪಡೆದುಕೊಂಡು ಹೋಗುದು. ಈಗ ಹಾಗೆ ಇತ್ತೀಚೆಗೆ ನಾವು ಸಾಧಾರಣ ಇಪ್ಪತ್ತು ಸಾವಿರದಷ್ಟು ಆ, ಹಣವನ್ನು ನಾವು ಅದು- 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 ಅದು ರುದ್ರಭೂಮಿಗೆ ಕೊಂಡೋಗಿದ್ದೇವೆ. ಅನಾಥ ಶವ ಇನ್ನು ಇವತ್ತಿಗೆ ನಿನ್ನೆಗೆ ಮುನ್ನೂರು ಅನಾಥ ಶವವನ್ನು ನಾವು ನಾವು ಸ್ವತಃ ನಮ್ಮ ಇದರಲ್ಲಿ ನಾವು ಅದನ್ನು ದಫನ ಮಾಡಿದ್ದೇವೆ. ಹಾಗಾಗಿ ನಾವು ತುಂಬಾ ಕೆಲಸವನ್ನು ನಾವು ಇಲ್ಲಿ ನಮ್ಮ ಈ ಆಂಬುಲೆನ್ಸ್ ಅನ್ನು ಸೇವೆಯನ್ನು ಸಲ್ಲಿಸಿದ್ದೇವೆ. ಆ ಸೇವೆಯನ್ನು ಸಲ್ಲ ಗುರುತಿಸಿ ನನಗೆ ಇವತ್ತು ಒಳ್ಳೆ ರೀತಿಯ ಒಂದು ಮೈಲೇಜ್ ಸಿಗುವ ಹಾಗೆ, ಯಾಕಂತ ಹೇಳಿದ್ರೆ ಕೆಲವು ಬಾಡಿಗೆ ಮಾಡುವವರಿಗೆ ಅವರಿಗೆ ಬೇರೆ ಮೈಲೇಜ್ ಸಿಗ್ಬೋದು, ನಮಗೆ ಉಚಿತವಾಗಿ ಸಿಗುವಂತ ಈ ನಮಗೆ ಈ ಉಚಿತವಾಗಿ ಸಿ ಸಿ ಎನ್ ಜಿ ಗ್ಯಾಸನ್ನು ಅಳವಡಿಸಿಕೊಟ್ಟದಕ್ಕೆ ನಾನು ಅವರಿಗೆ ಮತ್ತೊಮ್ಮೆ ನಾನು ಸ್ವಾಗತವನ್ನು.
ನಮಸ್ತೆ, ಆ, ಪ್ರವೀಣ್ ಕುಮಾರ್ ಅಂತೇಳಿ ಕೊನಾರ್ಕ್ ಕಾರ್ ಗ್ಯಾಸಿದು ಮಾಲೀಕರು. ನಿತ್ಯಾನಂದನ್ನು ನಾನು ಒಂದು ಇಪ್ಪತ್ತ ಏಳು ಇಪ್ಪತ್ತೆಂಟು ವರ್ಷದಿಂದ ನೋಡ್ತಾ ಇದ್ದೇನೆ. ಅವರು ತುಂಬ ರಾತ್ರಿ ಹಗಲು ತುಂಬ ಕೆಲ ನನ್ನ ನನ್ನಿಂದ ಚಿಕ್ಕ ಕಾಣಿಕೆ ಕಾಣಿಕೆ ನಾನು ಮಾಡ್ತಾ ಇದ್ದೇನೆ.